Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಅದನ್ನು ಕೂಡ ನೀವು ನೋಡಿ ಆಶೀರ್ವಾದ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ತುಂಬ ಸರಳ ವಿಧಾನದಲ್ಲಿ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಸುಮಾರು ರಿಪೀಟೆಡ್ ಒಂದು ಕಮೆಂಟ್ಸ್ ಬಂದಿರೋದು ಅಂದರೆ, ನಮಗೆ ಒಂದು ಪ್ರಾಪರ್ಟಿ ಇದೆ ಅಕ್ಕ, ಒಂದು ಪ್ಲ್ಯಾಟ್ ಇದೆ, ಒಂದು ಮನೆ ಇದೆ, ಒಂದು ಜಮೀನು ಇದೆ, ಅದನ್ನು ನಾವು ಮಾರಿಬಿಟ್ಟು ನಮಗೆ ಇರುವ ಕಷ್ಟಗಳನ್ನೆಲ್ಲನೂ ನಾವು ದೂರ ಮಾಡ್ಕೊಳ್ಬೇಕು, ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಆ ಪ್ರಾಪರ್ಟಿನ ಮಾರೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾನೇ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾ ಇದ್ದಾರೆ. ಅದು ಮನೆ ಆಗಿರಬಹುದು, ಆಸ್ತಿ ಯಾವುದೇ ಆಗಿರಬಹುದು, ಭೂಮಿಯ ವಿಚಾರದಲ್ಲಿ ಸ್ನೇಹಿತರೆ ನೀವು ಮಾರಬೇಕು ಅನ್ನೋದು ಇದ್ದರೂ ಕೂಡ ನಿಮ್ಮದೇ ಆದ್ರೂ ಅದಕ್ಕೆ ಎಷ್ಟೋ ನೂರಾರು ಅಡ್ಡಿ ಆತಂಕಗಳು ಬರ್ತಾಯಿದ್ರೆ ಒಂದು ಮೂರು ಸೋಮವಾರ ಅಥವಾ ಮೂರು ಮಂಗಳವಾರ ಈ ಪ್ರಯತ್ನ ಪಡಿ. ತುಂಬ ಸರಳ ವಿಧಾನದಲ್ಲೇ ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂದರೆ, ನಿಜವಾಗ್ಲೂ ನಾವು ಈ ಸಣ್ಣ ಪರಿಹಾರಗಳು ಇಷ್ಟೇನಾ ಅಂತ ನಮ್ಮ ಮನಸ್ಸಿಗೆ ಬರುತ್ತೆ ಈ ಏನಾದರೂ ನೀವು ಈ ವಿಡಿಯೋ ನೋಡಿದಾಗ. ಆದರೆ ಇಷ್ಟೇನಾ ಅನ್ನೋದನ್ನ ನಾವು ಮಾಡ್ತೀವಾ ಅನ್ನೋದು ಕೂಡ ನಮಗೆ ಅಲ್ಲಿ ತುಂಬ ಮುಖ್ಯವಾಗುತ್ತೆ. ಯಾರಿಗೆ ಅನುಮಾನ ಬರುತ್ತೋ ಅವ್ರು ನಿಜವಾಗ್ಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲದಕ್ಕೂ ನಮಗೆ ಒಂದು ಇದು ತುಂಬ ಗಟ್ಟಿಯಾದ ಆಯುಧ ಅಂದರೆ ಅದು ನಂಬಿಕೆ. ನಂಬಿಕೆ ಇರುವ ಜಾಗದಲ್ಲಿ ವಿಶ್ವಾಸ ಅನ್ನೋದು ಕೂಡ ಇರುತ್ತೆ. ಆ ವಿಶ್ವಾಸ ಅನ್ನುವ ಜಾಗದಲ್ಲಿ ನಮಗೆ ಏನೇ ಒಂದು ಪ್ರಯತ್ನ ಪಟ್ಟರೂ ನಮಗೆ ಪಾಸಿಟಿವ್ ಆಗಿ ಎಲ್ಲನೂ ಒದಗಿ ಬರುತ್ತೆ. ಇದನ್ನು ಒಮ್ಮೆ ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಿಮಗೆ ನಂಬಿಕೆ ಇದ್ದರೆ ಇದನ್ನು ಮಾಡ್ಕೊಳ್ಬಹುದು. ತುಂಬ ಸರಳವಾಗಿ ಇರೋದ್ರಿಂದ ಸುಮಾರು ಜನಕ್ಕೆ ಸರಳವಾಗಿರುವಂತಹ ಪರಿಹಾರಗಳು ನಮ್ಗೆ ವರ್ಕೌಟ್ ಆಗಲ್ಲ ಅನ್ನುವ ಒಂದು ಮೈಂಡ್ ಸೆಟ್ ಇರುತ್ತೆ. ಆ ಮೈಂಡ್ ಸೆಟ್ನ ತೆಗೆದುಬಿಟ್ಟು ನೀವು ಸಣ್ಣದ್ದು ದೊಡ್ಡದು ಒಂದು ಜೀವನದಲ್ಲಿ ಬದಲಾವಣೆ ಅಂತೇನಾದರೂ ಪರಿವರ್ತನೆ ಆಗೋದಿದ್ದರೆ ಅದು ಸಣ್ಣ ವಿಚಾರದಿಂದನೇ, ಸಣ್ಣ ಒಂದು ವಿಷಯದಿಂದನೇ ನಮಗೆ ದೊಡ್ಡ ಪರಿವರ್ತನೆ ಆಗೋದು ಸ್ನೇಹಿತರೆ. ಇದನ್ನು ಗಮನಿಸಿ. ನೀವು ಏನು ಮಾಡ್ಕೊಳ್ಬೇಕು ಅಂದರೆ, ಮೊದಲು ಒಂದು ಮೂರು ಶುಕ್ ಸೋಮವಾರ ಅಥವಾ ಮೂರು ಮಂಗಳವಾರ ಈ ಪರಿಹಾರ ಮಾಡ್ಕೊಳ್ಬಹುದು. ಅಥವಾ ಮೂರು ವಾರ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತಂದರೆ ಆ ಮೂರು ವಾರದಲ್ಲೇ ಒಂದು ಬದಲಾವಣೆ ಆಗುತ್ತೆ. ಆ ಮೂರು ವಾರದಲ್ಲಿ ಬದಲಾವಣೆ ಆಗಲಿಲ್ಲ ಅಂದರೆ ನೀವು ಇನ್ನೊಂದು ಎರಡು ವಾರ ಮಾಡ್ಕೊಳ್ಬಹುದು.
ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮದೇ ಪ್ರಾಪರ್ಟಿಗಳಿದ್ರೂ ನಮ್ಮದೇ ಮನೆ ಇದ್ರೂ ಅದನ್ನು ಮಾರಿ ಇನ್ನೊಂದು ಹೊಸದಾಗಿ ಬೇರೆ ಜಾಗದಲ್ಲಿ ತಗೊಳ್ಬೇಕು, ಅಥವಾ ನಾವು ಮಾರಿ ನಮ್ಮ ಕಷ್ಟಗಳನ್ನ ನಾವು ದೂರ ಮಾಡ್ಕೊಳ್ಬೇಕು, ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀವಿ ನಮ್ಮ ಮಕ್ಕಳಿಗೆ, ಅದನ್ನು ಮಾರಿಬಿಟ್ಟು ಮಾಡೋಣ ಅಂತಂದರೆ ಏನೂ ಸಾಧ್ಯನೇ ಆಗ್ತಾಯಿಲ್ಲ, ಪ್ರಾಪರ್ಟಿನಲ್ಲಿ ತುಂಬ ತಕರಾರು ಇದೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಪ್ರಾಪರ್ಟಿ ವಿಚಾರ ಅಂದ್ರೇ ಒಂಥರ ತಲೆನೋವು ಅನ್ನೋ ಥರ ಸ್ನೇಹಿತರೆ, ಅದು ಅಷ್ಟೊಂದು ಬೇಗ ಅದಕ್ಕೆ ಸಾಲ್ವೇ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋ ಥರ ನಮಗೆ ಬಂದುಬಿಟ್ಟಿರುತ್ತೆ. ಆದರೆ ನೀವೊಂದು ಚಿಕ್ಕದಾಗಿ ಹಳೆಯದೇ ಇದ್ರೂ ಮಣ್ಣಿನ ಒಂದು ದೀಪ ತಗೊಳ್ಳಿ. ಇದಕ್ಕೇನು ಹೊಸದಾಗಿ ದೀಪ ಇರಬೇಕು ಅಂತ ಏನೂ ಇಲ್ಲ. ಕ್ಲೀನಾಗಿ ತೊಳೆದಿಟ್ಕೊಂಡಿದ್ರೆ ಅದಕ್ಕೆ ಸ್ವಲ್ಪ ಅರಿಶಿಣ ಅಥವಾ ನಿಮ್ಮ ಮನೆಯಲ್ಲಿ ಶ್ರೀಗಂಧ ಇದ್ದರೆ ಗಂಧ ಅದನ್ನು ಸ್ವಲ್ಪ ಹಾಕಿ ಆ ದೀಪದಲ್ಲಿ ಹಾಕಿಬಿಟ್ಟು ಹಸಿ ಹಾಲು, ನಾವು ಹಾಲು ಹೆಂಗಿದ್ರೂ ಮನೆಯಲ್ಲಿ ಇದ್ದೇ ಇರುತ್ತೆ, ಹಾಲು ಸ್ವಲ್ಪ ಹಾಕಿಬಿಟ್ಟು ಆ ದೀಪದಲ್ಲಿ ಗಂಧ ಅಥವಾ ಅರಿಶಿಣ ಇವೆರಡರಲ್ಲಿ ನಿಮಗೆ ಯಾವುದು ತುಂಬ ಈಸಿಯಾಗಿ ಮನೆಯಲ್ಲಿ ಸಿಗುತ್ತೋ ಅದನ್ನು ನೀವು ಕಲಸಿಬಿಟ್ಟು ಅದರೊಳಗಡೆ ಒಂದು ಬಟ್ಟು ನಾವು ಯಾವ ಥರ ಇಡ್ತೀವಿ ಹಣೆಗೆ ಅಷ್ಟು ಇರುವ ರೀತಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಮನೆಯವರೆಲ್ಲರೂ ಇಟ್ಕೊಳ್ಳೋದಕ್ಕೆ. ಸೋಮವಾರ ಆದರೆ ನೀವು ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗೆ, ಮಧ್ಯಾಹ್ನ ಒಂದರ ಒಂದರಿಂದ ಎರಡು ಗಂಟೆಯ ಒಳಗೆ, ಮತ್ತು ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯ ಒಳಗೆ. ಈ ಸಮಯ ನಮಗೆ ಒಂದು ಹೋರೆ ಸಮಯ ಅಂತ ಇರುತ್ತೆ. ಆ ಸಮಯದಲ್ಲೇ ನೀವು ಈ ಮೂರು ಸಮಯ ನಿಮಗೆ ಒದಗಿ ಬರುತ್ತೆ ಅನ್ನೋದಾದರೆ ಮಂಗಳವಾರ ಕೂಡ ಇದೇ ಸಮಯದಲ್ಲೇ ಮಾಡ್ಕೊಳ್ಳಿ. ಸಮಯನ ತಿಳಿಸಿದ್ದೀನಿ. ಒಂದು ಅಕಸ್ಮಾತು ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಮಧ್ಯಾಹ್ನ ಎಲ್ಲ ಆಗೋದಿಲ್ಲ ಅಂತಂದರೆ ಬೆಳಗ್ಗೆ ಇಟ್ಕೊಂಡು ಮತ್ತೆ ಸಂಜೆ ಬಂದು ನೀವು ಇಟ್ಕೊಳ್ಬಹುದು. ಎಷ್ಟೊಂದು ಸುಲಭವಾಗಿದೆ, ಆದರೆ ದೊಡ್ಡ ಪರಿವರ್ತನೆ ಆಗುತ್ತೆ. ನೀವು ಇದನ್ನು ಇಟ್ಕೊಳ್ಳುವಾಗ ಶ್ರೀಂ ಈ ಮಂತ್ರ ಬಂದು ಮಹಾಲಕ್ಷ್ಮಿಗೆ ತುಂಬ ಹತ್ತಿರವಾದ ನಮಗೆ ಹಣವನ್ನು ಕೊಡುವಂತಹ ಮಂತ್ರ. ಈ ಮಂತ್ರವನ್ನು ನೀವು ಶ್ರೀಂ ಶ್ರೀಂ ಎಂದು ಎಷ್ಟು ಸಾರಿ ಹೇಳ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಸಾರಿ ನೀವು ಹೇಳ್ಕೊಳ್ಬಹುದು ಈ ಬಟ್ಟನ್ನು ಇಟ್ಕೊಂಡು. ಈ ಥರ ಮತ್ತು ನೆಕ್ಸ್ಟು ವೀಕಲ್ಲೂ ಕೂಡ ನೀವು ಹೊಸದಾಗಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಏನು ಇದಕ್ಕೆ ಯಾವುದೇ ಒಂದು ದುಡ್ಡು ಖರ್ಚಿಲ್ಲ, ಮನೆಯಲ್ಲೇ ಮಾಡಿಕೊಳ್ಳುವಂಥ. ಯಾಕಂದರೆ ಹಾಲು ಬಂದು ಚಂದ್ರನಿಗೆ ಸಂಬಂಧಪಟ್ಟಂಥದ್ದು, ಈ ಗಂಧ ಅಥವಾ ಅರಿಶಿಣ ಇದು ಗುರುವಿಗೆ ಸಂಬಂಧಪಟ್ಟಂಥದ್ದು. ಇವೆರಡು ನಮ್ಮ ಒಂದು ಇದರಲ್ಲಿ ಒಂದು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಗುರುವಿನ ಬಲ ಸಿಗುತ್ತೆ, ಚಂದ್ರನ ಬಲ ಸಿಗೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸಗಳು, ನಮ್ಮ ಮನಸ್ಥಿತಿ, ನಮ್ಮ ಹತೋಟಿಯಲ್ಲಿ ಗುರುವಿನ ಆಶೀರ್ವಾದ ಪ್ರತಿಯೊಂದು ನಮಗೆ ಸಿಗೋದ್ರಿಂದ ನಾವು ತುಂಬ ಸಲೀಸಾಗಿ ಈ ಕೆಲಸನ ನಿರ್ವಿಘ್ನವಾಗಿ ಮಾಡ್ಕೊಳ್ಬಹುದು. ಅದರಿಂದನೇ ಈ ವಸ್ತುಗಳನ್ನ ತಿಳಿಸಿರೋದು. ಇದನ್ನು ನೀವು ಮಾಡ್ಕೊಂಡು ನೋಡಿ, ಒಂದು ಮೂರು ಅಥವಾ ಐದು ಸೋಮವಾರ ಅಥವಾ ಮಂಗಳವಾರ ಇದನ್ನು ನೀವು ಮನೆಯಲ್ಲೇ ಇರೋರಾದರೆ ಮೂರು ದಿನ ಮೂರು ಸಮಯನೂ ಮಾಡ್ಕೊಳ್ಬಹುದು. ಇಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅನ್ನೋರಾದರೆ ನಿಮಗೆ ಯಾವ ಸಮಯದಲ್ಲಿ ಅಂದರೆ ಈ ಮೂರು ಸಮಯದಲ್ಲಿ ಒಂದು ಸಮಯನಾದರೂ ಸಮಯ ಮಾಡಿಕೊಂಡು ನೀವು ಇಟ್ಕೊಳ್ಬಹುದು. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.